ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ thank you so much, ನೀವು ಬಂದಿದ್ದೀರಾ ನಿಮ್ಮ ಟೈಮ್ ಕೊಟ್ಟು. ಸೊ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ, ಒಂದು ಇನ್ಸ್ಪೈರಿಂಗ್ ಸ್ಟೋರಿನ ನಾನು ಪ್ಲೇ ಮಾಡ್ತಾಯಿದ್ದೀನಿ. ಇದೊಂದು ಒಳ್ಳೆಯ ಒಂದು ಜವಾಬ್ದಾರಿನ ನನಗೆ ಕೊಟ್ಟಿದ್ದಾರೆ, ನಾನು ಅದನ್ನು ನಿರ್ವಹಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗೆ ಹೇಳಬೇಕು, ಮಂಜೇಶ್ ಸರಿಗೆ. ಸೊ because ಅವರ ಒಂದು ಇಮ್ಯಾಜಿನೇಷನಲ್ಲಿ ಒಂದು ನನ್ನನ್ನು ಇಟ್ಟು ಅದನ್ನು ನೋಡಿಕೊಂಡು ಆ ಸಿನಿಮಾನ ಅವ್ರು ತೊಗೊಂಡು ಬಂದಿದ್ದಾರೆ ಅಂತಂದಿದ್ದಕ್ಕೆ, ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾನ ಫಸ್ಟ್ ಟೈಮ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅವರು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ first thank you so much sir for the opportunity. ಮತ್ತು ನಮ್ಮ DOP ಸರ್ನ ನಾನು ಹೇಳಲೇಬೇಕು. ಅವರು ಆ್ಯಕ್ಚುಲಿ ನಾನು ಅವ್ರನ್ನ ಕರೆಯೋದೇ ಮಾಸ್ಟರ್ ಆಫ್ ಚೀಟ್ ಶಾಟ್ಸ್ ಅಂತ. ಚೀಟ್ ಶಾಟ್ಸ್ ಏನೂ ಇರಲ್ಲ, ಒಂದು ಖಾಲಿ ರೂಮ್ ಇರುತ್ತೆ ಇಷ್ಟು ಚಿಕ್ಕದ್ರಲ್ಲಿ, ಅವರು ಅದನ್ನೇ ನಿಮಗೆ ಒಂದು 40 ಥರ ತೋರಿಸೋಂಥ ಕೆಪಾಸಿಟಿ ಅವ್ರಿಗಿದೆ. ಸೊ ನಾವು ಶೂಟ್ ಮಾಡಿದ್ದ ರೀತಿ ಮತ್ತು ನಮಗೆ ಯೂನಿವರ್ಸು ನಮ್ಗೆ ಹೆಂಗೆ ಬ್ಲೆಸ್ ಮಾಡ್ತಾಯಿತ್ತು ಅಂತಂದರೆ, ನಮಗೆ ಒಂದು ಇಂಪಾರ್ಟೆಂಟ್ ಸೀನ್ ಇರುತ್ತೆ, ನಾನು ಮಳೆಯಲ್ಲಿ ನೆನೀತಾ ಇರೋದು ಸೀನೆಲ್ಲ, ಅದು ಅಷ್ಟೂ ಒರಿಜಿನಲ್ ಮಳೆ, ನಾವು ಯಾವುದೇ ರೀತಿ ಅಂತಂತ ಆರ್ಟಿಫಿಷಿಯಲ್ ನಾವು ತೊಗೊಂಡು ಬಂದು ನೀರನ್ನು ನಾವು ವೇಸ್ಟ್ ಮಾಡಿ ಪ್ರೊಡ್ಯೂಸರ್ ಬಜೆಟ್ ಉಳೀತು.
ಪ್ರೊಡ್ಯೂಸರ್ ಬಜೆಟ್ ಉಳೀತು.
ಆ್ಯಂಡ್ ನಮಗೆ ಕಂಟಿನ್ಯೂಟಿಗೆ ನಮಗೆ ಒಂದೊಂದ್ಸಲ ಲೈಟ್ ಹೋಗ್ತಾ ಇದ್ರು ನೀವು ನಂಬಲ್ಲ, ನಾವು ಸೀರಿಯಸ್ಸಾಗಿ ನಾವು ಕೇಳ್ಕೊತಾ ಇದ್ವಿ, ನೆಕ್ಸ್ಟ್ ನಮಗೆ ಬೇಕು ಮಳೆ ಅಂತ ಅಂದಿದ್ರೆ ನೆಕ್ಸ್ಟ್ ಮಿನಿಟ್ ನಮಗೆ ಒಂದು 5 ಮಿನಿಟ್ಸ್ಗೆ ನಮಗೆ ವಾಪಸ್ ಮಳೆ ಬರ್ತಾಯಿತ್ತು. ಸೊ ಅದೊಂದು ನಾನು ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ DOP ಆಯಿತು, ಮತ್ತು ಸಂತು ಸರ್ ನಮ್ಗೆ ಒಳ್ಳೆ ಕೋರಿಯೋಗ್ರಫಿ ಮಾಡಿದ್ದಾರೆ, ಮತ್ತು ಥ್ರಿಲ್ಲರ್ ಮಂಜು ಸರ್ ಒಂದು ಅದ್ಭುತವಾಗಿ ಒಂದು ಫೈಟ್ ಕಂಪೋಸ್ ಮಾಡಿದ್ದಾರೆ. ಮತ್ತು ಎಲ್ಲರೂ ಅಷ್ಟೇ, ನಮ್ಮ ಕೋ ಆ್ಯಕ್ಟರ್ ಅಂಕುಶ್ ಅವರು ಅಷ್ಟೇ, ಅವ್ರದ್ದಿದು ಮೊದಲನೇ ಸಿನಿಮಾ. ಸೊ ಅವರು ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಎಂಟೈರ್ ಎನ್ವೈರನ್ಮೆಂಟನ್ನು, ಒಂದು ಆ ಕಂಫರ್ಟ್ ಲೆವೆಲನ್ನು ನನಗೆ ಕೊಟ್ಟು ಈ ಸಿನಿಮಾನ ನಾವು ಮಾಡಿಸಿದ್ದಾರೆ. ಸೊ ನಮ್ಮ ಸಿನಿಮಾ ಇವಾಗ ಕೆ ಗೌತಮ್ ಸರ್ ಬಂದಿದ್ದಾರೆ. So thank you so much sir for coming here, and Santosh Menon sir, thank you so much sir ನೀವು ಬಂದಿದ್ದಕ್ಕೆ. ಸೊ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತಂದರೆ, ಇವಾಗ ಇತ್ತೀಚೆಗೆ ಜನ ಥಿಯೇಟರ್ಗೆ ಸಿನಿಮಾ ನೋಡೋಕ್ಕೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಅದು ಅಂಥದ್ರಲ್ಲಿ ನಾವು ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾನ ನಾವು ಇವಾಗ ಮಾಡ್ತಾಯಿದ್ದೀವಿ ಅಂತಂದರೆ ಎಷ್ಟರ ಮಟ್ಟಕ್ಕೆ ಬರ್ತಾರೆ ಅನ್ನೋದು ನಮಗೊಂದು ಸ್ವಲ್ಪ ಕ್ವೆಶನ್ ಮಾರ್ಕ್ ಇದೆ. ಬಟ್ ಸ್ಟಿಲ್ ಹಾರ್ಡ್ ವರ್ಕ್ ಯಾವಾಗ್ಲೂ ಯಾರ್ದೂ ವೇಸ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಇವಾಗ ನೀವು ಮಾ ಕ್ರಿಯೇಷನ್ಸ್ದು ನೀವು ಲೋಗೋ ನೋಡಿರ್ಬೋದು, ಒಂದು ತಾಯಿ ಒಂದು ಮಗುನ ಒಂದು ಹಿಡ್ಕೊಂಡಿರುತ್ತೆ. ಸೊ ಆ ರೀತಿ ನಾನು ನಿಮ್ಮೆಲ್ಲ ಮಾಧ್ಯಮ ಮಿತ್ರರನ್ನ ಕೇಳ್ಕೊಳ್ಳೋದೇನಂತಂದರೆ, ನಾವು ಒಂದು ಚಿಕ್ಕ ಮಗು, ಸೊ ನೀವು ಒಂದು ತಾಯಿ ರೀತಿಲಿ ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತು ನೀವು ದಯವಿಟ್ಟು ನಮ್ಮ ಸಿನಿಮಾನ ಎಷ್ಟು ಆದಷ್ಟು ನಿಮ್ಮ ಕೈಲಿ ಪ್ರಚಾರ ಮಾಡೋಕ್ಕಾಗುತ್ತೋ ನೀವು ಸಪೋರ್ಟ್ ಮಾಡಿ, ಆದಷ್ಟು ಜನಗಳಿಗೆ ನೀವು ಅದನ್ನು ನೀವು ಮುಟ್ಟಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದೊಂದು ಪುಟ್ಟ, ಅದು ನಿಮ್ಮೊಂದು ಫೇವ್ರೆಟ್ ಕಿಡ್ ಅಂತ ಇರುತ್ತಲ್ಲ, ಸೊ ಆ ರೀತಿ ನಮ್ಮ ಸಿನಿಮಾನ ತಗೊಳ್ಳಿ. ದಯವಿಟ್ಟು ಎಲ್ಲರೂ ನಮ್ಮ ಹಾರ್ಡ್ ವರ್ಕ್ಗೆ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ. ನಿಮ್ಗೆಲ್ಲರ ಪ್ರೀತಿ ಆಶೀರ್ವಾದ ಮತ್ತು ಸಹ ನಿಮ್ಗೆಲ್ಲರದು ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಕಾಣದ ಕೈಗಳು ಅಂತ ಹೇಳ್ತಾರೆ ನಮ್ಮ ಸಿನಿಮಾಗೆ. ಅಂದು ಮೊದಲನೇದಾಗಿ ನಾನು ನಮ್ಮ ಸುದೀಪ್ ಸರು, ಸೊ ಅವ್ರೂ ಅಷ್ಟೇ ಒಂದು ಹೊಸೊಬ್ರಿಗೆ ಅವ್ರು ಮಾಡಬೇಕು ಅಂತಲೇ ಏನಿರಲಿಲ್ಲ, ಓನ್ಲಿ because ಅವ್ರಿಗೆ ಒಂದು ಆ ಕ್ರಿಕೆಟ್ ಲವ್ವನ್ನು ಒಂದು ಇಟ್ಕೊಂಡು ನಮ್ಮ ಸಿನಿಮಾಗೆ ಅವರು ಸಪೋರ್ಟ್ ಮಾಡಿದ್ದಾರೆ, ಅವರಾಗಿರ್ಬೋದು. ಮತ್ತು ಸಿಂಪಲ್ ಸುನಿ ಸರ್ ಇವಾಗೆ ಬಂದಿದ್ದಾರೆ ಸರ್, ಹಾಯ್ ಸರ್. ಸೊ ಅವ್ರಿಗೂ ಅಷ್ಟೇ ನಾನೇನು ಹೇಳೋದೇ ಬೇಕಾಗಿಲ್ಲ, ಅವ್ರಿಗೆ ಎಷ್ಟು ಕ್ರಿಕೆಟನ್ನು ಇಷ್ಟಪಡ್ತಾರೆ ಅಂತಂದರೆ ಅವ್ರಿಗೆ ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ ನೋಡ್ಬಿಟ್ರೆ ಸಾಕು, ಅವ್ರು ಅಷ್ಟು ಹಾಕ್ತಾ ಇರ್ತಾರೆ ಕ್ರಿಕೆಟ್ ಬಗ್ಗೆ. ಸೊ ಅವರು ಒಂದು ಲಿರಿಕನ್ನ ನಮ್ಮ ಸಿನಿಮಾ ಒಂದು ಸಾಂಗನ್ನ ಬರ್ಕೊಟ್ಟಿದ್ದಾರೆ, ಅವ್ರು ಬರ್ಕೊಟ್ಟಿದ್ದಾರೆ. ಮತ್ತು ಚೇತನ್ ಸರ್ನ ನಾನು ನೆನಪಿಸ್ಕೋಬೇಕು, ನಮ್ಮ ಜೇಮ್ಸ್ ಚೇತನ್ ಸರ್ ಅವರು ಕೂಡ ಒಂದು ಟೈಟಲ್ ಟ್ರ್ಯಾಕನ್ನು ನಮಗೆ ಬರ್ಕೊಟ್ಟಿದ್ದಾರೆ. ಸೊ ಇವರೆಲ್ಲ ಒಂದು ಮಾಡಬೇಕು ಅನ್ನೋ ಒಂದು ಮನಸ್ಸಿರಬೇಕು ಅಂತ ಹೇಳ್ತಾರಲ್ಲ, ಒಂದು ಹೊಸೊಬ್ರಿಗೆ ಆ ಪ್ರಯತ್ನಕ್ಕೆ ಇವರೆಲ್ಲ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಂದರೆ ಸೊ ನಾನು ಅವ್ರಿಗೆ thanks ಹೇಳಲೇಬೇಕು sir. Thank you so much sir ಬಂದಿದ್ದಕ್ಕೆ, ನೀವು ಟೈಮ್ ಮಾಡಿಕೊಂಡು. ಸೊ ನಾನೇನು ಹೇಳ್ಕೊಳ್ಳೋದು, ಮತ್ತು ನಮ್ಮ KRG ಟೀಮ್ಗೆ ನಾನು ಒಂದು ನಮ್ಮ ಹಾರ್ಡ್ ವರ್ಕನ್ನು ರೆಕಗ್ನೈಸ್ ಮಾಡಿ ಸರ್ಗೆ ನಾನು first thank you sir for ನಮಗೆ ಹೆಲ್ಪ್ ಮಾಡ್ತಾಯಿರೋ. ತುಂಬ ನಮ್ಮ ಇಡೀ ಜರ್ನಿಗೆ ನೀವೇ ಒಂದು ಬೆನ್ನೆಲುಬು ಸರ್ ಹೇಳಬೇಕು ಅಂತಂದರೆ. ನೀವು ಮತ್ತು ನಮ್ಮ PRK studios Ashwini ma'am ಎಲ್ಲರೂ ನಾನು ನೆನಪಿಸ್ಕೊತೀನಿ. ಕಡೆಯದಾಗಿ ನಾನು ಅಪ್ಪು ಸರ್ನ ನೆನಪಿಸ್ಕೋಬೇಕು, ಯಾಕಂತಂದರೆ ನಮ್ಮ ಸಿನಿಮಾದಲ್ಲಿ ಒಂದು ಸರ್ಪ್ರೈಸ್ ಇದೆ, ಅದು ಟೈಟಲ್ ಕಾರ್ಡ್. ಅದು ಸೊ ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ, ಅದು ಯಾವ ಸಿನಿಮಾದಲ್ಲೂ ಹಾಗಿಲ್ಲ. ಒಂದು ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ, ನೀವು ನೋಡ್ಬೋದು ಸ್ಟಾರ್ಟಿಂಗು. ಸೊ ನಮ್ಮ ಇಡೀ ಚಿತ್ರತಂಡ ನಮ್ಮ ಎಲ್ಲರೂ ಅಪ್ಪು ಫ್ಯಾನ್ಸೇನೆ, ಅಪ್ಪು ಸರ್ ಫ್ಯಾನ್ಸು. ಸೊ ನೀವೆಲ್ಲರೂ ಕೂಡ ನಮ್ಮ ಇಡೀ ಚಿತ್ರತಂಡನ ನೀವು ಪ್ರೋತ್ಸಾಹ ಮಾಡಿ, ದಯವಿಟ್ಟು ಎಲ್ಲ ಆಡಿಯನ್ಸ್ಗೂ ನೀವು ನಮ್ಮ ಸಿನಿಮಾನ ರೀಚ್ ಮಾಡಿಸಿ ಅಂತ ನಾನು ಕೇಳ್ಕೊತೀನಿ. Thank you so much. Thank you ನಿಮಗೂ.
ನಮ್ಮ ಫೇವ್ರೆಟ್ ಕಿಡ್ ಅಂತ ನೀವು ಹೇಳ್ತಾ ಇದ್ರಿ. I know ನಿಮ್ಮ ತಂದೆಗೆ.